ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಮೇಲೆ ಸುಮಾರು 135 ನಿಮಿಷಗಳ ಭಾಷಣ ಮಾಡಿದ ಪ್ರಧಾನಿ Narendra Modi ಅವರನ್ನ ಪ್ರತಿಪಕ್ಷದ ಸಂಸದರು ಪದೇ ಪದೇ ಅಡ್ಡಿಪಡಿಸಿ ಸದನದ ಬಾವಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಅಡೆತಡೆಗಳು ಮುಖ್ಯವಾಗಿ ಮಣಿಪುರ ವಿಷಯದ ಮೇಲೆ ಕೇಂದ್ರೀಕರಿಸಿದ್ವು. ಗಮನಾರ್ಹ ಕ್ಷಣದಲ್ಲಿ PM Modi ತಮ್ಮನ್ನ ಬೆದರಿಸ್ತಾ ಇದ್ದ ವಿರೋಧ ಪಕ್ಷದ ಸಂಸದರಿಗೆ ಒಂದು ಲೋಟ ನೀರನ್ನ ನೀಡಿದ್ರು. ವಿರೋಧ ಪಕ್ಷದ ಸಂಸದರೊಬ್ಬರು ನೀರನ್ನ ಸ್ವೀಕರಿಸಿದ್ರು. ಇದನ್ನ ಪ್ರಧಾನಿಯವರ ಸದ್ಭಾವನೆ ಮತ್ತು ಸಂಯಮದ ಸಂಕೇತ ಅಂತ ನೋಡಲಾಯಿತು. Narendra Modi ಮಾಡಿದ ಈ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನ ವಿಷಯವಾಯಿತು. ಅನೇಕರು ಪ್ರಧಾನಿಯ ಬಾಸ್ ನಡೆಯನ್ನ ಶ್ಲಾಘಿಸಿದ್ರು. ಇನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದು, ಈ ಘಟನೆಯನ್ನ ವ್ಯಂಗ್ಯವಾಗಿ ಕೂಡ ತೋರಿಸ್ತಾ ಇದ್ದಾರೆ. ಮೋದಿ ಅವರನ್ನ ಸರ್ವಾಧಿಕಾರಿ ಅಂತ ಕರೆಯಲಾಗ್ತಾ ಇದೆ. ಇನ್ನು ಕೆಲವರು ತಮ್ಮ ಭಾಷಣಕ್ಕೆ ಅಡ್ಡಿಪಡಿಸುವ ವಿರೋಧ ಪಕ್ಷದ ಸಂಸದರಿಗೆ ನೀರು ನೀಡ್ತಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಬೆಂಬಲಿಗರು ಈ ಭಾವನೆಯನ್ನ ಕಿಂಗ್ ನಡವಳಿಕೆ ಮತ್ತು ಬಾಸ್ ನಡೆ ಅಂತ ಬಣ್ಣಿಸ್ತಾ ಇದ್ದಾರೆ. ಇನ್ನು ವಿರೋಧ ಪಕ್ಷದ ನಾಯಕ RahulGandhi ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಪ್ರಧಾನಿ ಮೋದಿ ಅವರನ್ನ ಬಾಲಕ್ ಬುದ್ಧಿ, ಬಾಲಿಶ ಮನಸ್ಸು ಅಂತ ಕರೆದ್ರೆ ಮತ್ತು ಅವರು ಸುಳ್ಳು ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಮತ್ತು ಹಿಂದೂಗಳನ್ನ ಹಿಂಸಾಚಾರದೊಂದಿಗೆ ಸಂಬಂಧಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಇನ್ನು ಪ್ರತಿಪಕ್ಷಗಳನ್ನ ಪ್ರೋತ್ಸಾಹಿಸಕ್ಕಾಗಿ ಸ್ಪೀಕರ್ ಓಂ ಬಿರ್ಲಾ ಅವರು ರಾಹುಲ್ ಗಾಂಧಿಯನ್ನ ತರಾಟೆಗೆ ತೆಗೆದುಕೊಂಡ್ರು.
मैंने पहले भी कहा है, आज मैं फिर से दोहरा रहा हूं, हमारी तीसरी टर्म में इसका मतलब है हम 3 गुना स्पीड से काम करेंगे। हमारी तीसरी टर्म का मतलब है हम 3 गुना शक्ति लगाएंगे। हमारी तीसरी टर्म का मतलब है हम देशवासियों को 3 गुना परिणाम ला करके देंगे।
माननीय सदस्यगणों, नेता प्रतिपक्ष, माननीय सदस्य, मैंने सबको मौका दिया, आपने 90 मिनट बोला। ये संसद में तरीका ठीक नहीं है। मैं आग्रह करूंगा, आप इस तरीके से संसद की मर्यादाओं को बनाए उचित नहीं है। आप जाइए बेल में से और बैठिए। आपको पर्याप्त समय, पर्याप्त अवसर दिया, आपको 90 मिनट बोलने दिया और समय पूरा दिया, आपकी सभी सदस्यों को बोलने का अवसर दिया। लेकिन आप जब सदन के नेता बोलते हैं, जिस तरीके का व्यवहार करते हैं, ये संसदीय परंपराओं के अनुरूप नहीं है। और ये इतनी बड़ी पार्टी जो लेकर आप चल रहे हो, उसकी परंपराओं के अनुरूप भी नहीं है। ये 5 साल ऐसे चलने वाला नहीं है।